ನಮಸ್ಕಾರ. ನಾವೆಲ್ಲ ರೈತರು ಅಲ್ವಾ? ನಮ್ಗೆ ನಮ್ಮ ಹೊಲದ ಮಣ್ಣೇ ಪ್ರಾಣ. ಆ ಕಪ್ಪು ಬಂಗಾರ ಅಂತ ನಾವು ಕರೆಯೋ ಮಣ್ಣು ಎಲ್ಲಿಂದ ಬಂತು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದಿರಾ? ಅದು ಹೇಗೆ ಹುಟ್ಕೊಳ್ತೋ? ಬನ್ನಿ, ಇವತ್ತು ಅದರ ಕಥೆಯನ್ನೇ ನೋಡೋಣ. ಇದೇನು ಬೋರ್ ಹೊಡೆಯೋ ಸೈನ್ಸ್ ಪಾಠ ಅಲ್ಲ, ಬದಲಿಗೆ ಲಕ್ಷಾಂತರ ವರ್ಷಗಳ ಹಿಂದಿನ ಒಂದು ಸೂಪರ್ ಸಿನಿಮಾ. ಹಾಗಾದ್ರೆ ಪಾಪ್ಕಾರ್ನ್ ಎಲ್ಲ ರೆಡಿ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಈ ಸಿನಿಮಾದ ಹೀರೋ ಯಾರು ಗೊತ್ತಾ? ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಹೊಲದಲ್ಲಿರೋ ಆ ಕಪ್ಪು ಮಣ್ಣು.
ಸರಿ, ಕಥೆ ಶುರು. ನಮ್ಮ ಸಿನಿಮಾ ಶುರುವಾಗೋದು ಒಂದೆರಡು ವರ್ಷದ ಹಿಂದೆ ಅಲ್ಲ, ಕೋಟ್ಯಂತರ ವರ್ಷಗಳ ಹಿಂದೆ. ಆಗ ಭೂಮಿ ಇನ್ನೂ ಎಳ್ಸಾಗಿತ್ತು. ಕಥೆಯ ಮೊದಲ ದೃಶ್ಯವೇ ಒಂದು ಭಯಂಕರ ಜ್ವಾಲಾಮುಖಿ ಸ್ಫೋಟ.
ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಆಗ ನಮ್ಮ ಭೂಮಿ ಇತ್ತಲ್ಲ, ಅದು ಒಂದು ದೊಡ್ಡ ಪ್ರೆಷರ್ ಕುಕ್ಕರ್ ಇದ್ದಾಗೆ ಇತ್ತು. ಒಳ್ಗಡೆ ಫುಲ್ ಬಿಸಿ, ಫುಲ್ ಒತ್ತಡ, ಎಲ್ಲವೂ ಕುದೀತಾ ಇತ್ತು. ಆಗೇನಾಯ್ತು, ಆ ಒತ್ತಡವನ್ನು ತಡೆದುಕೊಳ್ಳಕ್ಕೆ ಭೂಮಿಗೆ ಆಗ್ಲಿಲ್ಲ. ಸರಿಯಾಗಿ ಕುಕ್ಕರ್ ವಿಸಿಲ್ ಹಾರ್ದಾಗೆ ಭೂಮಿಯ ಒಳಗಿದ್ದ ಆ ಕುದಿಯೋ ಕೆಂಪು ಲಾವರಸ ಜ್ವಾಲಾಮುಖಿಗಳಿಂದ ಭುಗಿಲ್ ಅಂತ ಹೊರಗ್ ಬಂತು. ಇದೇ ನಮ್ಮ ಕಥೆಯ ಹೀರೋ, ಆ ಮಣ್ಣು ಹುಟ್ಟಿದ ಕ್ಷಣ. ಓಕೆ, ಈಗ ಸಿನಿಮಾದ ಎರಡನೇ ಭಾಗಕ್ಕೆ ಹೋಗೋಣ. ಇಲ್ಲಿ ಹೊರಗೆ ಬಂದಿರೋ ಆ ಬಿಸಿ ಬಿಸಿ ಲಾವಾ ಕಲ್ಲಾಗಿ ಬದಲಾಗೋ ತನ್ನ ದೊಡ್ಡದೊಂದು ಪಯಣವನ್ನೇ ಶುರುಮಾಡುತ್ತೆ.
ಹೀಗೆ ಹೊರಗ್ಬಂದ ಲಾವಾರಸ ಇದೆಯಲ್ಲ, ಅದು ಸುಮ್ಮನೆ ಅಲ್ಲೇ ನಿಲ್ಲಿಲ್ಲ. ಒಂದು ನದಿ ಹರಿಯುತ್ತಲ್ಲ, ಆ ರೀತಿ ಇವತ್ತಿನ ಮಹಾರಾಷ್ಟ್ರ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸಾವಿರಾರು ಕಿಲೋಮೀಟರ್ ಪ್ರದೇಶದಲ್ಲಿ ಹರಡಿಕೊಳ್ತು. ಅಬ್ಬಾ, ಎಂಥ ದೃಶ್ಯ ಅಲ್ವಾ? ಈ ಜಾಗವನ್ನೇ ಡೆಕ್ಕನ್ ಟ್ರ್ಯಾಪ್ ಅಂತ ಕರೆಯೋದು.
ಆದರೆ ಇದೆಲ್ಲ ಒಂದೇ ದಿನದಲ್ಲಿ ಆದದ್ದಲ್ಲ. ಹೀಗೆ ಹರಿದ ಲಾವಾ ಸಾವಿರಾರು ವರ್ಷಗಳ ಕಾಲ ನಿಧಾನವಾಗಿ, ತುಂಬಾನೇ ನಿಧಾನವಾಗಿ ತಣ್ಣಗಾಗ್ತಾ ಬಂತು. ಕೊನೆಗೆ ಅದೊಂದು ದೊಡ್ಡದೊಂದು ಕಪ್ಪನೆಯ ಕಲ್ಲಾಗಿ ಗಟ್ಟಿಯಾಯಿತು. ಈ ಹೊಸದಾಗಿ ಗಟ್ಟಿಯಾಗಿ ರೂಪುಗೊಂಡ ಕಲ್ಲಿಗೊಂದು ಹೆಸರಿದೆ. ಅದನ್ನೇ ಬಸಾಲ್ಟ್ ಕಲ್ಲು ಅಂತಾರೆ. ಈ ಹೆಸರು ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ನಮ್ಮ ಕಥೆಯ ಅತಿ ಮುಖ್ಯ ಪಾತ್ರ ಇದು. ಹೌದು, ಯಾಕೆ ಇದನ್ನ ನೆನ್ಪಿಡ್ಬೇಕು ಅಂದ್ರೆ, ಈ ಬಸಾಲ್ಟ್ ಕಲ್ಲೇ ನಮ್ಮ ಕಪ್ಪು ಮಣ್ಣಿನ ಅಪ್ಪ ಅಮ್ಮ ಇದ್ದಾಗೆ. ಅಷ್ಟೇ, ಇದನ್ನ ಚೆನ್ನಾಗಿ ನೆನ್ಪಿನಲ್ಲಿಟ್ಕೊಳ್ಳಿ.
ಸರಿ, ಕಲ್ಲು ರೆಡಿಯಾಯ್ತು. ಈಗ ಸಿನಿಮಾದ ಮೂರನೇ ಭಾಗ. ಇದಂತೂ ತುಂಬಾ ಇಂಟ್ರೆಸ್ಟಿಂಗ್. ಇಲ್ಲಿ ಪ್ರಕೃತಿಯೇ ಒಂದು ದೊಡ್ಡ ಮಿಕ್ಸಿ ಥರ ಕೆಲಸ ಮಾಡಿ ಆ ಗಟ್ಟಿ ಕಲ್ಲನ್ನು ಪುಡಿ ಮಾಡೋ ಕೆಲಸ ಶುರು ಮಾಡುತ್ತೆ.
ಇಲ್ಲಿಂದಾನೇ ಅಸಲಿ ಕಥೆ ಶುರು. ನಮ್ಮ ಮನೆಗಳಲ್ಲಿ ರಾಗಿ ಬೀಸ್ತಾರಲ್ವಾ, ಆ ರಾಗಿ ಕಲ್ಲಿನಲ್ಲಿ ಸರಿಯಾಗಿ ಹಾಗೆ ಪ್ರಕೃತಿ ಅನ್ನೋ ದೊಡ್ಡ ಶಕ್ತಿ ಈ ಬೃಹತ್ ಬಸಾಲ್ಟ್ ಕಲ್ಲನ್ನು ನುಣ್ಣಗೆ ಪುಡಿ ಮಾಡೋ ಕೆಲಸ ಶುರು ಮಾಡ್ತು.
ಹಾಗಾದ್ರೆ ಈ ಮಿಕ್ಸಿಗೆ ಕರೆಂಟ್ ಯಾವುದು? ಯಾರಿದನ್ನು ನಡೆಸುತ್ತಿದ್ದುದು? ಬೇರೆ ಯಾರೂ ಅಲ್ಲ, ಮೂರೇ ಮೂರು ಶಕ್ತಿಗಳು. ಸಾವಿರಾರು ವರ್ಷ ಸುಟ್ಟ ಸೂರ್ಯನ ಬಿಸಿಲು, ಜೋರಾಗಿ ಬಿದ್ದ ಮಳೆ, ಮತ್ತೆ ರಭಸವಾಗಿ ಬೀಸಿದ ಗಾಳಿ. ಈ ಮೂವರು ಸೇರಿಕೊಂಡು ಆ ಗಟ್ಟಿ ಕಲ್ಲನ್ನು ಪ್ರತಿದಿನ ಸ್ವಲ್ಪ ಸ್ವಲ್ಪ ಸವೆಸುತ್ತಾ ಹೋದ್ರು.
ಹೀಗೆ ಸಾವಿರಾರು ವರ್ಷಗಳು ಕಳೆದ ಮೇಲೆ ಏನಾಯಿತು? ಒಂದು ಕಾಲದಲ್ಲಿ ದೊಡ್ಡದಾಗಿ ಗಟ್ಟಿಯಾಗಿದ್ದ ಕಲ್ಲು ಈಗ ಹಿಟ್ಟಿನ ಹಾಗೆ ನುಣ್ಣನೆ ಪುಡಿಯಾಗಿ ಬಿಟ್ಟಿತ್ತು. ಇದೇ ನಮ್ಮ ರೈತರ ಕೈಯಲ್ಲಿ ಬಂಗಾರದ ಹಾಗೆ ಹೊಳೆಯುವ ನಮ್ಮ ಕಪ್ಪು ಮಣ್ಣು. ಸರಿ, ಈಗ ಕತೆ ಕ್ಲೈಮ್ಯಾಕ್ಸಿಗೆ ಬಂತು. ಕಲ್ಲು ಪುಡಿಯಾಗಿ ಮಣ್ಣಾಯಿತು, ಅದೆಲ್ಲ ಸರಿ. ಆದರೆ ಅದಕ್ಕೆ ಆ ಕಪ್ಪನೆ ಬಣ್ಣ ಹೇಗ್ ಬಂತು? ಅದಕ್ಕೇನ್ ಕಾರಣ?
ಇದೊಂದು ಯೋಚನೆ ಮಾಡೋ ವಿಷಯ ಅಲ್ವಾ? ಬೇರೆ ಬೇರೆ ಬಣ್ಣ ಬಿಟ್ಟು ಯಾಕೆ ಸರಿಯಾಗಿ ಕಪ್ಪು ಬಣ್ಣ ಬರಬೇಕು?
ಇದರ ಉತ್ತರ ತುಂಬಾ ಸರಳ. ಒಂದು ಯೋಚನೆ ಮಾಡಿ. ನಾವು ಅರಿಶಿಣದ ಕೊಂಬನ್ನು ಪುಡಿ ಮಾಡಿದ್ರೆ ಏನ್ ಬರುತ್ತೆ? ಹಳದಿ ಪುಡಿ. ಕೆಂಪು ಮೆಣಸಿನಕಾಯಿ ಪುಡಿ ಮಾಡಿದ್ರೆ ಕೆಂಪು ಪುಡಿ. ಅಂದ್ರೆ ಮೂಲದಲ್ಲಿ ಯಾವ ಬಣ್ಣ ಇರುತ್ತೋ ಪುಡಿಯಾದ ಮೇಲೂ ಕೂಡ ಅದೇ ಬಣ್ಣ ಬರುತ್ತೆ ಅಲ್ವಾ? ಸರಿಯಾಗಿ ಹಾಗೆ ನಮ್ಮ ಮೂಲ ವಸ್ತು ಅಂದ್ರೆ ಆ ಬಸಾಲ್ಟ್ ಕಲ್ಲಿನೊಳಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇತ್ತು. ಅದರ ಹೆಸರು ಟಿಟಾನಿಫೆರಸ್ ಮ್ಯಾಗ್ನೆಟೈಟ್. ಅಬ್ಬಾ, ಹೆಸರು ಕೇಳ ಕಷ್ಟ ಅನ್ಸ್ಬೋದು, ಆದರೆ ಇದು ಒಂದು ತರಹದ ಕಬ್ಬಿಣದ ಅಂಶ. ಈ ವಿಶೇಷ ಖನಿಜವೇ ನಮ್ಮ ಮಣ್ಣಿಗೆ ಆ ದಟ್ಟವಾದ ಕಪ್ಪು ಬಣ್ಣವನ್ನು ಕೊಟ್ಟಿದ್ದು.
ಹಾಗಾದ್ರೆ ಈ ಇಡೀ ಸಿನಿಮಾ ಕಥೆಯನ್ನ ಒಂದೇ ಒಂದು ಲೈನ್ನಲ್ಲಿ ಹೇಳ್ಬೇಕು ಅಂದ್ರೆ ಹೇಗೆ ಹೇಳ್ಬೋದು? ಜ್ವಾಲಾಮುಖಿಯಿಂದ ಬಂದ ಬಸಾಲ್ಟ್ ಕಲ್ಲನ್ನು ಬಿಸಿಲು, ಮಳೆ, ಗಾಳಿ ಸೇರ್ಕೊಂಡು ಪುಡಿ ಮಾಡಿ ಕಪ್ಪು ಮಣ್ಣಾಗಿ ಮಾರ್ಪಡಿಸಿದು. ಇಷ್ಟೇ ಕಥೆ. ಸರಿ, ಸಾವಿರಾರು ವರ್ಷಗಳ ಈ ದೊಡ್ಡ ಕಥೆಯನ್ನಂತೂ ಕೇಳ್ದಿ, ತುಂಬಾ ಚೆನ್ನಾಗಿತ್ತು. ಆದ್ರೆ ಈ ಕಥೆಗೂ ನಮ್ಮ ಇವತ್ತಿನ ಬೆಳೆ ಬೆಳೆಯೋದಕ್ಕೂ ಏನ್ ಸಂಬಂಧ? ಈ ಕಪ್ಪು ಬಂಗಾರದಲ್ಲಿ ಯಾವ್ಯಾವ ಬೆಳೆಗಳು ನಿಜವಾಗ್ಲೂ ಬಂಗಾರದ ಫಸಲು ಕೊಡ್ತವೆ? ಈ ವಿಷಯನ ತಿಳ್ಕೊಳ್ಳೋಣ.